ಇವತ್ತು ಮಂಡ್ಯದಲ್ಲಿ ಸುಮಲತಾ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಉಮೇದುವಾರಿಕೆಯನ್ನ ಸಲ್ಲಿಸುವ ಹಂತದಲ್ಲಿದ್ದಾರೆ. ಅವರು ನಿನ್ನೆ ತಡರಾತ್ರಿಯ ಸಂದರ್ಭದಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಮಾಡಿದ್ರು, ಅಂದ್ರೆ ಮೊನ್ನೆ ರಾತ್ರಿ ಸಂದರ್ಭದಲ್ಲಿ. ಇವತ್ತು ಅವರು ಚಾಮುಂಡೇಶ್ವರಿ ದೇಗುಲಕ್ಕೆ ಭೇಟಿ ಕೊಟ್ಟು ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಮಾಡಿ ತಮ್ಮ ಗೆಲುವಿಗಾಗಿ ಅವರು ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿರುವಂತದನ್ನ ಗಮನಿಸ್ತಾ ಇದ್ದೀವಿ. ಸದ್ಯ ನಾವಿಲ್ಲಿ ನೋಡ್ತಾ ಇದ್ದೀವಿ, ಮಂಡ್ಯದ ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡೋದಕ್ಕೆ ನಿರ್ಧರಿಸಿರುವಂತಹ ಸುಮಲತಾ ಅವರು ಚಾಮುಂಡೇಶ್ವರಿ ದೇಗುಲಕ್ಕೆ ಭೇಟಿ ಕೊಡ್ತಾ ಇರೋ ಭೇಟಿ ಕೊಡ್ತಾ ಇರುವಂತಹ ಸಂದರ್ಭವನ್ನ ಗಮನಿಸ್ತಾ ಇದ್ವಿ, ನೋಡ್ತಾ ಇದೀವಿ. ಇಲ್ಲಿ ಚಾಮುಂಡಿ ದೇಗುಲದ ಒಳಗೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆರಂಭದಲ್ಲಿ ಬಲಭಾಗದಲ್ಲಿ ಒಂದು ಗಣಪತಿಯ ಮೂರ್ತಿ ಇದೆ. ಸೊ ಆ ಗಣಪತಿಗೆ ಈಗ ಅವರು ಪೂಜೆ ಸಲ್ಲಿಸ್ತಾ ಇರೋದನ್ನ ನೋಡ್ತಾ ಇದೀವಿ. ಅಂದ್ರೆ ಅಲ್ಲಿಗೆ ಪೂಜೆ ಸಲ್ಲಿಸಿ ಹೊರ ಒಳ ಹೋಗ್ಬೇಕು ಅನ್ನುವಂಥದ್ದು ಒಂದು ವಾಡಿಕೆ, ಅಥವಾ ಹೊರಬರುವಂತ ಸಂದರ್ಭದಲ್ಲಿ ಪೂಜೆ ಸಲ್ಲಿಸಿ ಬರಬೇಕು ಅನ್ನುವಂಥದ್ದು ಕೂಡ ಒಂದು ನಂಬಿಕೆ. ಆ ಅಂತಹ ಕಾರ್ಯದಲ್ಲಿ ಸದ್ಯ ಸುಮಲತಾ ಅವರು ಇರುವಂತಹ ಸಂದರ್ಭವನ್ನ ಗಮನಿಸ್ತಾ ಇದ್ವಿ. ಅವರಿಗೆ ಪುತ್ರ ಅಭಿಷೇಕ್ ಅವರು ಸಾಥ್ ಕೊಡ್ತಾ ಇದ್ದಾರೆ. ಆಮೇಲೆ ಸ್ಥಳೀಯರು ಕೂಡ ಒಂದಷ್ಟು ಮಂದಿ ಸಾಥ್ ಕೊಡ್ತಾ ಇರುವಂತಹ ಸಂದರ್ಭವನ್ನ ಗಮನಿಸ್ತಾ ಇದ್ವಿ. ಬಹಳ ದೊಡ್ಡ ಶಕ್ತಿ ಪ್ರದರ್ಶನ ಅಥವಾ ಬಲ ಪ್ರದರ್ಶನ ಇವತ್ತು ಮಂಡ್ಯದಲ್ಲಿ ಏರ್ಪಾಡಾಗುತ್ತೆ. ಯಾಕಂತಂದ್ರೆ ನೂರಾರು ಮಂದಿ ಇವತ್ತು ಆ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಬೆಳಗ್ಗೆನೆ ಸಾವಿರಾರು ಮಂದಿ ಭಾಗಿಯಾಗ ಮತ್ತೆ ಇಲ್ಲಿ ನಾಮಪತ್ರಕ್ಕೆ ವಿಶೇಷವಾದಂತಹ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಅಲ್ಲಿ ಇರುವಂತಹ ಅರ್ಚಕರು ಕೂಡ ನಾಮಪತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಆ ನಾಮಪತ್ರಕ್ಕೆ ಆ ನಾಮಪತ್ರವನ್ನ ಗಣಪತಿ ವಿಗ್ರಹದ ಕೆಳಗಿಟ್ಟು ಹೂವನ್ನ ಇಟ್ಟು ಅದ್ರ ಮೇಲೆ ಆ ಸುಮಲತಾ ಅವರಿಗೆ ನಿಮ್ಗೆ ಯಶಸ್ಸು ಸಿಗ್ಲಿ ಅಂತ ಹಾರೈಸ್ತಾ ಇರುವ ಸಂದರ್ಭವನ್ನ ಗಮನಿಸ್ತಾ ಇದ್ದೀವಿ.
ಹಾಂ, ನಾಮಿನೇಷನ್ ಫೈಲ್ ಇದೆ ನಾಮಿನೇಷನ್. ಹಾಂ, ಹಿಂದೆ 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 ಮೆಟ್ಲು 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 ಮೆಟ್ಲು.
ಹ್ಮ್ ಆಗ್ತಾರ ಬಿಡಿ ಅವ್ರು ಗೊತ್ತಲ್ಲ.